ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Poorvi vlogs. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಫ್ರೆಶ್ ಆಗಿರುವಂತಹ ಕೆ ಜಿ ಗಟ್ಟಲೆ ತುಪ್ಪವನ್ನು ಮನೆಯಲ್ಲಿ ತಗೊಂಬರುವಂತಹ ಪಾಕೆಟ್ ಹಾಲಿನಿಂದನೇ ನಾನು ಮಾಡ್ಕೊಳ್ತೀನಿ. ತುಂಬಾ ಪರಿಮಳಭರಿತವಾಗಿರುತ್ತೆ, ತುಂಬಾ ಫ್ರೆಶ್ ಆಗಿರುತ್ತೆ. ತುಪ್ಪವನ್ನು ಹೊರಗಡೆಯಿಂದ ತಗೊಂಬರುವಂತಹ ಅವಶ್ಯಕತೆ ಕೂಡ ಇರೋದಿಲ್ಲ. ಹಾಲನ್ನು ಮಾತ್ರ ಕೊಂಡುಕೊಂಡ್ರೆ ಸಾಕು. ನಾನು ಈ ಒಂದು ಪಾಕೆಟ್ ಹಾಲಿನಿಂದ ಬೆಣ್ಣೆಯನ್ನು ತೆಗೆದು ತುಪ್ಪವನ್ನು ಕೂಡ ಮಾಡ್ಕೊಳ್ತೀನಿ. ನಾನು ಯಾವ ಥರ ಮಾಡ್ತೀನಿ ಅಂತ ನೀವು ಕೊನೆವರೆಗೂ ನೋಡಿ. ನೀವು ಕೂಡ ಇದೇ ರೀತಿಯಾಗಿ ಹಾಲನ್ನು ತಗೊಂಡ್ರೆ ಸಾಕು, ತುಪ್ಪವನ್ನು ಮನೆಯಲ್ಲೇ ಯಾವ ಥರ ಮಾಡ್ಕೋಬೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕನ್ನು ಮಾಡಿ, ಶೇರನ್ನು ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನಾನು ಪ್ರತಿದಿನ ಕೂಡ ಒಂದು ಅರ್ಧ ಲೀಟ್ರಾಗಷ್ಟು ಹಾಲನ್ನಾದರೆ ತೊಗೊಳ್ತೀನಿ. ಈ ಹಾಲನ್ನು ಒಮ್ಮೆ ಚೆನ್ನಾಗಿ ಬಿಸಿ ಮಾಡ್ಕೋಬೇಕಾಗತ್ತೆ. ಹಾಲೊಂದು ಸ್ವಲ್ಪ ಚೆನ್ನಾಗಿ ಬಿಸಿ ಆಗಿ ಕೆನೆ ಬರಲಿಕ್ಕೆ ಸ್ಟಾರ್ಟ್ ಆದಾಗ ಸ್ಟವನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮತ್ತೆ ಒಂದು ಐದಾರು ನಿಮಿಷಗಳ ಕಾಲ ಈ ಒಂದು ಹಾಲನ್ನು ಚೆನ್ನಾಗಿ ಕಾಯಿಸ್ಕೊಳ್ಳೋದ್ರಿಂದ ಕೆನೆ ಅನ್ನೋದು ಸ್ವಲ್ಪ ಜಾಸ್ತಿ ಬರುತ್ತೆ. ಈಗ ಸ್ಟವನ್ನು ಆಫ್ ಮಾಡಿಕೊಂಡು ಹಾಲನ್ನು ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ಬಿಡೋಣ. ಹಾಲು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಈ ಒಂದು ಕೆನೆಯನ್ನು ತೆಗೆದು ಒಂದು ಬಾಕ್ಸ್ಗೆ ಹಾಕ್ಕೊಂಡು ನಾನು ಫ್ರಿಡ್ಜಲ್ಲಾದರೆ ಎತ್ತಿಟ್ಕೊಳ್ತೀನಿ. ನಾನೀಗ ಸುಮಾರು ಒಂದು ಹದಿನೈದು ದಿನಗಳಾಗಷ್ಟು ಕಾಲದಷ್ಟು ಕೆನೆಯನ್ನು ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಲ್ವ. ಈಗ ಇದನ್ನು ಒಂದು ಪಾತ್ರೆಗೆ ಸೇರಿಸ್ಕೊಂಡು ನಾವು ಮಜ್ಜಿಗೆ ಕಡಿಯೋದ್ರಲ್ಲಿ ನಾನು ಈ ಒಂದು ಕೆನೆಯನ್ನು ಕಡಿದು ಬೆಣ್ಣೆಯನ್ನು ಮಾಡ್ಕೊಳ್ತೀನಿ. ನೀವು ಬೇಕಾಗಿದ್ದರೆ ಇದನ್ನು ಮಿಕ್ಸರ್ ಜಾರಲ್ಲಿ ಸೇರಿಸ್ಕೊಂಡು ಕೂಡ ನೀವು ಈ ಒಂದು ಕೆನೆಯಿಂದ ಬೆಣ್ಣೆಯನ್ನು ತಕ್ಕೋಬೋದು. ನೋಡಿ, ನನಗೆ ಎಷ್ಟೊಂದು ಕೆನೆ ಆದರೆ ಬಂದಿದೆ ಅಂತ. ಇದು ಒಂದು ಹದಿನಾರು ದಿನಗಳ ಕಾಲದಷ್ಟು ನಾನು ಸ್ಟೋರ್ ಮಾಡಿರುವಂತಹ ಒಂದು ಕೆನೆ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡು ಇದನ್ನು ಕಡಿಯೋಣ. ಒಂದು ಹತ್ತರಿಂದ ಹನ್ನೆರಡು ನಿಮಿಷಗಳಷ್ಟು ಕಾಲ ಕಡಿದ್ರೆ ಸಾಕು, ನಮಗೆ ಬೆಣ್ಣೆ ಅನ್ನೋದು ಸಪ್ರೇಟ್ ಆಗಿಬಿಡತ್ತೆ. ಮಧ್ಯ ಮಧ್ಯದಲ್ಲಿ ನಮಗೆ ಬೇಕಾಗಿತ್ತು ಅನಿಸಿದ್ರೆ ಒಂದು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಳ್ತಾ ಈ ರೀತಿಯಾಗಿ ಕಡಿತಾ ಇರಬೇಕು. ನೋಡಿ, ನಾನೀಗ ಒಂದು ಮೂರು ನಿಮಿಷದಷ್ಟು ಕಾಲ ಮಾತ್ರ ಕಡ್ದಿದ್ದೀನಿ. ನೋಡ್ತಾ ಇದ್ದೀರಲ್ವಾ, ಬೆಣ್ಣೆ ಅನ್ನೋದು ಸಪ್ರೇಟ್ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ರೀತಿ ಕಡಿಯೋದ್ರಿಂದ ನಾವು ತೆಗೆದಿರುವಂತಹ ಈ ಒಂದು ಹಾಲಿನ ಕೆನೆಯಲ್ಲಿ ರೆಸಿಡ್ಯೂ ಇರುತ್ತಲ್ವ, ಅದೆಲ್ಲ ಕೂಡ ಕೆಳಗಡೆ ಸೆಟ್ಲಾಗಿ ಕೇವಲ ಬೆಣ್ಣೆ ಅನ್ನೋದು ಮಾತ್ರ ಮೇಲ್ಗಡೆಗೆ ಬರುತ್ತೆ. ತುಪ್ಪನ ಕಾಯಿಸಿದಾಗ ತುಂಬಾ ಫ್ರೆಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ನಾವು ಮಿಕ್ಸರ್ ಜಾರ್ಗೆ ಸೇರಿಸೋದ್ರಿಂದ ಹೈ ಸ್ಪೀಡಲ್ಲಿ ಗ್ರೈಂಡ್ ಆಗೋದ್ರಿಂದ ಈ ಒಂದು ರೆಸಿಡ್ಯೂ ಕೂಡ ತುಂಬಾ ನುಣ್ಣಗೆ ಆಗಿಬಿಟ್ಟು ಈ ಒಂದು ಕೆನೆ ಜೊತೆಗೆ ಸೇರ್ಕೊಂಡ್ಬಿಡುತ್ತೆ. ತುಪ್ಪನ ಕಾಯಿಸಿದಾಗ ಆ ರೆಸಿಡ್ಯೂ ಕೂಡ ಅದರ ಜೊತೆಗೆ ಇದ್ದು ಗಸಿ ಅನ್ನೋದು ತುಂಬಾ ಜಾಸ್ತಿ ಬಂದು ಅಷ್ಟೊಂದು ಫ್ರೆಶ್ ಆಗಿ ಬರೋದಿಲ್ಲ. ಈ ರೀತಿ ಕಡ್ಕೊಳ್ಳೋದ್ರಿಂದ ತುಪ್ಪ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಒಂದು ಹತ್ತು ನಿಮಿಷದಷ್ಟು ಕಾಲ ಕಡ್ದಿದ್ದೀನಿ. ಚೆನ್ನಾಗಿ ಬೆಣ್ಣೆ ಅನ್ನೋದು ಸಪ್ರೇಟ್ ಆಗಿದೆ. ಈಗ ಈ ಒಂದು ಬೆಣ್ಣೆಯನ್ನು ನೀಟಾಗಿ ಸಪ್ರೇಟ್ ಮಾಡಿಕೊಂಡು ಒಂದು ಪಾತ್ರೆಗಾದರೆ ಸೇರಿಸ್ಕೊಳ್ಳೋಣ.
ನನ್ನ ಅಂದಾಜಿಗೆ ಸುಮಾರು ಈಗ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಗ್ರಾಮ್ ಆಗಷ್ಟು ಬೆಣ್ಣೆ ಆದರೆ ಬಂದಿರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಕೈನ ಸಹಾಯದಿಂದ ಮೇಲ್ಭಾಗಕ್ಕೆ ತೆಗೆದು ಮೇಲೆ ಕೆಳಗಡೆಗೆ ಸ್ವಲ್ಪ ಈ ರೀತಿಯಾಗಿ ಆಡಿಸ್ತಾ ಇದ್ದರೆ ಅದರ ಒಳಗಡೆ ಇರುವಂತಹ ಹಾಲಿನ ಅಂಶ, ನೀರಿನ ಅಂಶ ಎಲ್ಲ ಕೂಡ ಹೊರಗಡೆ ಬಂದು ಕೇವಲ ಈ ಒಂದು ಬೆಣ್ಣೆ ಮಾತ್ರ ಸಪ್ರೇಟ್ ಆಗತ್ತೆ. ನೋಡಿ, ಈ ರೀತಿಯಾಗಿ ಮಾಡ್ಕೊಳ್ತಾ ಎಲ್ಲ ಬೆಣ್ಣೆಯನ್ನು ಕೂಡ ನಾವು ಈಗ ಸಪ್ರೇಟ್ ಮಾಡ್ಕೊಳ್ಳೋಣ. ಎಷ್ಟೊಂದು ಫ್ರೆಶ್ ಆಗಿರುವಂತಹ ಬೆಣ್ಣೆ ಬಂದಿದೆ ಅಲ್ವಾ. ನಾನು ಸುಮಾರು ಈಗ ಒಂದು ಎರಡು ವರ್ಷದಿಂದ ಇದೇ ರೀತಿಯಲ್ಲಿ ಮಾಡ್ತೀನಿ. ಒಂದು ಸ್ವಲ್ಪ ಕೂಡ ತುಪ್ಪವನ್ನು ನಾವು ಹೊರಗಡೆಯಿಂದ ತಗೊಂಬರೋದೇ ಇಲ್ಲ. ನಮ್ಮ ಮನೆಗೆ ಹಾಗೆ ಉಳಿಯೋಷ್ಟು ತುಪ್ಪವನ್ನು ನಾವು ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ತೀವಿ. ನೋಡಿ, ಸುಮಾರಾಗಿ ನನಗೆ ಒಂದು ಅಂದಾಜಿಗೆ ಒಂದು ನಾನ್ನೂರು ಗ್ರಾಮ್ ಆಗಷ್ಟು ಬೆಣ್ಣೆ ಆದರೆ ಬಂದಿದೆ. ಎಲ್ಲವನ್ನು ಈ ರೀತಿಯಾಗಿ ತಗೊಂಡು ಈ ಒಂದು ಬೆಣ್ಣೆಯನ್ನು ಒಂದು ಎರಡರಿಂದ ಮೂರು ಸಲ ಒಂದು ಸ್ವಲ್ಪ ಸ್ವಲ್ಪ ನೀರನ್ನೇ ಸೇರಿಸ್ಕೊಳ್ತಾ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ನಾನು ಹೇಳಿದೆ ಅಲ್ವಾ ರೆಸಿಡ್ಯೂ ಅನ್ನೋದು ಕೆಳಗಡೆ ಯಾವ ಥರ ಇದೆ ಅಂತ. ಇದು ಬೆಣ್ಣೆ ಅಲ್ಲ, ತೊಕ್ಕು. ಈ ಒಂದು ತೊಕ್ಕು ನಮ್ಗೆ ಏನಕ್ಕೂ ಕೆಲ್ಸಕ್ಕೆ ಬರೋದಿಲ್ಲ, ಹೊರಗಡೆ ಬಿಸಾಕಬೇಕಷ್ಟೇ. ಈ ಒಂದು ಮಿಕ್ಸರ್ ಜಾರೆಲ್ಲ ಹಾಕೋದ್ರಿಂದ ಈ ಒಂದು ತೊಕ್ಕು ಕೂಡ ಬೆಣ್ಣೆ ಜೊತೆಗೆ ಗ್ರೈಂಡ್ ಆಗಿಬಿಡತ್ತೆ. ಈಗ ಈ ಒಂದು ಬೆಣ್ಣೆಯನ್ನು ಕ್ಲೀನಾಗಿ ತೊಳ್ಕೊಳ್ಳೋಣ. ಈ ಒಂದು ಬೆಣ್ಣೆ ತೊಳೆಯುವಾಗ ಮೇಲ್ಗಡೆ ಡೈರೆಕ್ಟಾಗಿ ನೀರನ್ನು ಸೇರಿಸೋದ್ರಿಂದ ಬೆಣ್ಣೆ ಅನ್ನೋದು ಕರಗಿಬಿಡುತ್ತೆ. ಹಾಗಾಗಿ ಸೈಡಲ್ಲಿ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಈ ರೀತಿಯಾಗಿ ಪಾತ್ರೆಯನ್ನು ಅಲುಗಾಡಿಸಿದ್ರೆ ಅದರಲ್ಲಿರುವಂತಹ ಹಾಲಿನ ಅಂಶ ಎಲ್ಲ ಹೊರಗಡೆ ಬಂದು ಸ್ಮೆಲ್ ಏನೂ ಇಲ್ದಿರ ತುಂಬಾ ಚೆನ್ನಾಗಿರುತ್ತೆ. ಇದೇ ರೀತಿಯಲ್ಲಿ ನಾನು ಎರಡರಿಂದ ಮೂರು ಸಲ ಈ ಒಂದು ಬೆಣ್ಣೆಯನ್ನು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಕಾಯಲಿಕ್ಕೆ ಇಟ್ಕೊಳ್ಳೋಣ. ಸ್ಟವನ್ನು ಆನ್ ಮಾಡಿಕೊಂಡು ಸ್ಟವ್ ಹೈ ಫ್ಲೇಮಲ್ಲೇ ಇಟ್ಕೋಬೋದು, ತೊಂದರೆ ಏನೂ ಇಲ್ಲ. ಈಗ ಬೆಣ್ಣೆ ಎಲ್ಲ ನಿಧಾನವಾಗಿ ಕರಗಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ನೋಡ್ತಾ ಇದ್ದೀರಲ್ವ ಎಷ್ಟೊಂದು ಫ್ರೆಶ್ ಆಗಿರುವಂತಹ ಬೆಣ್ಣೆ ರೆಡಿ ಆಯಿತು ಅಂತ. ಈಗ ಚೆನ್ನಾಗಿ ಬೆಣ್ಣೆ ಕರಗಿದೆ. ಈಗ ನಾವು ಸ್ಟವನ್ನು ಮೀಡಿಯಮ್ ಫ್ಲೇಮ್ಗೆ ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ, ಇದೇ ಮೀಡಿಯಮ್ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಕಾಯಿಸ್ಕೊಂಡ್ರೆ ಆರಾಮಾಗಿ ನಮಗೆ ತುಪ್ಪ ಅನ್ನೋದು ರೆಡಿ ಆಗಿಬಿಡುತ್ತೆ. ನೊರೆಯ ನೊರೆಯಾಗಿ ಬಂದು ಈ ಒಂದು ಬೆಣ್ಣೆ ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ ಅಲ್ವಾ. ಈಗ ಚಿಟಪಟ ಅಂತ ಒಂದು ಶಬ್ದ ಕೂಡ ಬರ್ತಾ ಇದೆ. ನಮಗೆ ಯಾವ ಥರ ಗೊತ್ತಾಗುತ್ತೆ ತುಪ್ಪ ರೆಡಿ ಆಗಿದೆ ಅಂತಂದರೆ, ಈ ಒಂದು ನೊರೆ ಎಲ್ಲ ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಚಿಟಪಟ ಅಂತ ಸಿಡಿಯುವಂಥ ಸೌಂಡ್ ಕೂಡ ತೀರಾ ಕಡಿಮೆ ಆಗಿ ನಮಗೆ ಗೊತ್ತಾಗುತ್ತೆ ಎಣ್ಣೆ ಥರ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಇದೆ ನೊರೆ ಅನ್ನೋದು. ಸೌಂಡ್ ಕೂಡ ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ, ಚಿಟಪಟ ಅನ್ನುವಂತಹ ಶಬ್ದ. ಈಗ ನಾನು ಇದಕ್ಕೆ ಒಂದು ಅರ್ಧ ಟೇಬಲ್ ಚಮಚದಷ್ಟು ಮೆಂತ್ಯ, ಒಂದು ಮೂರು ಏಲಕ್ಕಿ, ಒಂದು ಸ್ವಲ್ಪ ಪಲಾವ್ ಎಲೆ, ಒಂದು ಕಲ್ಲಿನಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊಳ್ತೀನಿ. ಈಗ ಇದನ್ನು ಸೇರಿಸ್ಕೊಂಡು ನಾವು ಸ್ಟವನ್ನು ಆಫ್ ಮಾಡಿಕೊಂಡ್ರೆ ಇದಿರುವಂತಹ ಬಿಸಿಗೇನೆ ತುಪ್ಪ ಅನ್ನೋದು ಪರ್ಫೆಕ್ಟಾಗಿ ಕಾದ್ಬಿಡುತ್ತೆ. ನಾವು ತೀರಾ ಚಿಟಪಟ ಅನ್ನೋ ಶಬ್ದ ಎಲ್ಲ ಕಡಿಮೆ ಆಗೋ ತನಕ ಇದ್ಬಿಟ್ರೆ ಆ ಬಿಸಿಗೇನೆ ತುಪ್ಪ ಅನ್ನೋದು ಸ್ವಲ್ಪ ಸೀದೋಗ್ಬಿಡುತ್ತೆ. ಸ್ವಲ್ಪ ಶಬ್ದ ಕಡಿಮೆ ಆಯಿತು ಅಂದಾಗೆ ನಾವು ಸ್ಟವನ್ನು ಆಫ್ ಮಾಡಿಕೊಂಡು ನಾವು ಕೆಳಗಡೆಗೆ ಇಳಿಸ್ಕೊಂಡ್ಬಿಡಬೇಕು. ನೋಡ್ತಾ ಇದ್ದೀರಲ್ವ, ಎಷ್ಟೊಂದು ಚೆನ್ನಾಗಿ ಎಷ್ಟೊಂದು ಫ್ರೆಶ್ ಆಗಿರುವಂತಹ ತುಪ್ಪ ರೆಡಿಯಾಗಿದೆ ಅಂತ. ಅಷ್ಟೇ ಸ್ಮೆಲ್ಲು ಕೂಡ ಬರ್ತಾ ಇದೆ. ನೋಡಿ, ನನಗೀಗ ಸುಮಾರು ಒಂದು ಮುನ್ನೂರೈವತ್ತು ಗ್ರಾಮ್ ಆಗಷ್ಟು ತುಪ್ಪ ಕೂಡ ಬಂದಿದೆ. ತುಂಬ ಅಂದರೆ ತುಂಬಾ ಫ್ರೆಶ್ ಆಗಿದೆ. ಹಾಲನ್ನು ಕೊಂಡ್ಕೊಂಡ್ರೆ ಸಾಕು, ತುಪ್ಪವನ್ನು ನಾವು ಕೊಂಡ್ಕೊಳ್ಳುವಂತಹ ಅವಶ್ಯಕತೆಯೇ ಇಲ್ಲ. ನೋಡಿ, ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ. ನೀವು ವಿಡಿಯೋನ ಲೈಕ್ ಮಾಡೋದ್ರಿಂದ ಈ ಒಂದು ವಿಡಿಯೋ ತುಂಬ ಜನಕ್ಕೆ ಶೇರ್ ಆಗುತ್ತೆ. ನಿಮಗೆ ಅನುಕೂಲ ಆಯ್ತಂದರೆ ಬೇರೆಯವರಿಗೆ ಕೂಡ ವಿಡಿಯೋನ ಶೇರ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕನ್ನು ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನೋಡಿ, ಈ ಒಂದು ಬಾಟಲ್ ಬಂದುಬಿಟ್ಟು ಒಂದು ಟೂ ಫಿಫ್ಟಿ ಎಮ್ ಎಲ್ದದು ಜಾರು. ನೋಡಿ, ನಾನು ಇದನ್ನು ಒಂದು ಸ್ವಲ್ಪ ಹೊತ್ತು ಅಂದರೆ ಒಂದು ಎರಡು ಗಂಟೆ ಕಾಲ ಹಾಗೇ ಬಿಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಮರಳು ಮರಳಾಗಿರುವಂತಹ ತುಪ್ಪ ರೆಡಿಯಾಗಿದೆ ಅಂತ. ಒಳ್ಳೆ ಕಲರಲ್ಲಿ ಕೂಡ ಇದೆ, ಒಳ್ಳೆ ಘಮ ಕೂಡ ಬರ್ತಾ ಇದೆ. ಇದಕ್ಕಿಂತ ಇನ್ನೇನು ಬೇಕು ಅಲ್ವಾ? ನಾನು ಬಾಕ್ಸಲ್ಲಿ ಹಾಕಿರುವಂಥ ತುಪ್ಪ ಕೂಡ ಇದೇ ರೀತಿಯಾಗಿ ಮರಳು ಮರಳಾಗಿ ರೆಡಿಯಾಗಿದೆ. ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.